ದರ್ಶನ್ ಒಂದು ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ವರೆಗೂ ಒಟ್ಟು ಹೋದ್ರಲ್ಲಪ್ಪ ನೀವು ಕಾಂಗ್ರೆಸ್ ಪಾರ್ಟಿಯವರು ಸುಪ್ರೀಂ ಕೋರ್ಟ್ವರ್ಗು ನಾನು ಬೆಂಬಲ ಮಾಡಲ್ಲ ಯಾರಿಗುನು ತಪ್ಪು ತಪ್ಪೇ ಯಾರು ಮಾಡಿದ್ರು ದರ್ಶನ್ ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ವ್ರಿಗೂ ಅಪೀಲ್ ಹೋಗಿ ಬೇಲ್ ಕ್ಯಾನ್ಸಲ್ ಮಾಡಿದ್ರಲ್ಲ ಇವ್ರಿಗೇನು ಏನು ಮಾಡ್ತೀರಾ ಈಗ ಇವ್ರಿಗೇನು ಮಾಡ್ತೀರಾ ಹೇಳ್ರಿ ಹೋಗ್ತೀರಾ ಸುಪ್ರೀಂ ಕೋರ್ಟ್ಗೆ ಧೈರ್ಯ ಇದ್ದರೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಇಷ್ಟೊಂದು ಅನಾಹುತ ಆಗಿದೆಯಲ್ಲ ಇದು ಕಾಂಗ್ರೆಸ್ ಪ್ರಾಯೋಜಿತವಾದಂಥ ಭಯೋತ್ಪಾದಕರ ಒಂದು ಸಾಫ್ಟ್ ನೇಚರ್ ಏನಿದೆ ನೀವು ಈಗಾಗಲೇ ಕೆ ಎಫ್ ಡಿ ಪಾಪ್ಯುಲರ್ ಫ್ರಂಟ್ ಅವ್ರನ್ನೆಲ್ಲ ಹಾಸನದಲ್ಲಿ ಹುಬ್ಳಿಯಲ್ಲಿ ಶಿವಾಜಿನಗರದಲ್ಲಿ ಆಯ್ತಲ್ಲ ಕೆ ಜಿ ಯಾವುದು ಕೆ ಹಳ್ಳಿ ಡಿ ಜೆ ಹಳ್ಳಿ ಇವ್ರನ್ನೆಲ್ಲ ಬಿಟ್ಬಿಟ್ಟು ಇವರೆಲ್ಲ ಈಗ ಸಪ್ಲೈ ಗ್ಯಾಂಗು ಇವ್ರದೇ ಏಜೆನ್ಸಿ ಇದೆ ಇವ್ರನ್ನೇನು ಬಿಟ್ಟಿದ್ದಾರೆ ಅಂದರೆ ನೀವು ಜೈಲೊಳಗಡೆ ಭಯೋತ್ಪಾದಕರಿಗೆ ಸಪ್ಲೈ ಮಾಡಿ ಅಂತ ಕಾಂಗ್ರೆಸ್ ಅವರೇ ಬಿಟ್ಟಿರೋದು ಇಲ್ಲ ಇಲ್ಲಾಂದ್ರೆ ಕೇಸ್ ವ್ಯಾಪಾ ತೈತಾಯಿದ್ರು ನನಗನ್ಸತ್ತೆ ಕರ್ನಾ ಕರ್ನಾಟಕದಲ್ಲಿ ಈ ಲ್ಯಾಂಡ್ ಆರ್ಡ್ರು ಸತ್ತೋಗ್ಬಿಟ್ಟಿದೆ ಕೇಳೋರು ಯಾರೂ ಇಲ್ಲ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕಚ್ಚಾಡದಲ್ಲಿ ಈ ಗೃಹ ಸಚಿವರು ಕಾಣೆ ಆಗಿದ್ದಾರೆ ಏನು ಕೇಳಿದ್ರು ನೋಡೋಣ ವರದಿ ತರಿಸ್ಕೊಂತೀನಿ ಮಾತಾಡ್ತೀನಿ ನನಗೆ ಗೊತ್ತಿಲ್ಲ ಇಷ್ಟೇ ಈ ಸರ್ಕಾರ ನೆಗದು ಬಿದ್ದೋಗಿದೆ ಇವತ್ತು ರಾಜ್ಯದಲ್ಲಿ ನೆಗದು ಬಿದ್ದೋಗ ಸರ್ಕಾರ ಶವಯಾತ್ರೆ ನಡೀತಾ ಇದೆ ಆ ಶವಕ್ಕೆ ಹಿಂದೆ ಯಾರು ಮುಂದೆ ಯಾರು ಹೊರಕ್ಕೆ ಡಿ ಕೆ ಶ್ ಕುಮಾರ್ ಮುಂದೆ ಬರಬೇಕಾ ಸಿದ್ದರಾಮಯ್ಯ ಮುಂದೆ ಬರಬೇಕಾ ಅಷ್ಟೇ ಇವತ್ತು ಚರ್ಚೆ ನಡೀತಾ ಇರೋದು ಸತ್ತಿರೋ ಹೆಣ ಇವತ್ತು ಕರ್ನಾಟಕದಲ್ಲಿರೋ ಸರ್ಕಾರ ಸತ್ತಿರೋ ಹೆಣ ಕಾಂಗ್ರೆಸ್ ಸರ್ಕಾರ ಇವರಿಬ್ಬರು ಕಿತ್ತಾಡ್ತಾ ಇರೋದು ಎಣಕ್ಕೆ ಮುಂದೆ ಬರಬೇಕಾ ಹೆಗಲು ಕೊಡಬೇಕಾ ಹಿಂದೆ ಕೊಡಬೇಕಾ ಅಷ್ಟೇ ಇವರಿಬ್ಬರು ಚಿ ಕಿತ್ತಾಟ ಅಷ್ಟು ಬಿಟ್ಟರೆ ಏನೂ ಇಲ್ಲ ಇವತ್ತು ವರ್ಷ ಇತಿಹಾಸದಲ್ಲಿ ಇಂತ ವರ್ಷ ಸರ್ಕಾರವನ್ನ ನೋಡಕ್ ಸಾಧ್ಯ ಇಲ್ಲ ಇದೊಂದು ಪಾಪಿಗಳ ಸರ್ಕಾರ ಈ ಸರ್ಕಾರಕ್ಕೆ ಆ ಜನಗಳೇ ಮೋಕ್ಷ ಕೊಡ್ತಾರೆ ಆದಷ್ಟು ಶೀಘ್ರವಾಗಿ